ಗುಲ್ವಾಡಿ ಗ್ರಾಮದ ಮಾವಿನಕಟ್ಟೆಯ ಮೆಡಿಕಲ್ ಶಾಪ್ನಲ್ಲಿ ದಲಿತ ಯುವತಿಯೊಬ್ಬಳಿಗೆ ಚಿಲ್ಲರೆ ಕೊಡದಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ ಮಹಿಳೆಯೊಬ್ಬರು ಹಲ್ಲೆಗೈದ ಘಟನೆ ಸೋಮವಾರ ಸಂಭವಿಸಿದೆ. ಲಕ್ಷ್ಮಿ ಹಲ್ಲೆಗೊಳಗಾದ ಯುವತಿ, ಯಾಸ್ಮೀನ್ ಹಲ್ಲೆಗೈದಂತಹ ಆರೋಪಿ. ಮಾವಿನಕಟ್ಟೆಯ ಮೆಡಿಕಲ್ಗೆ ಬಂದಿದ್ದ ಆ ಮಹಿಳೆ ಔಷಧ ಖರೀದಿಗೆ ಐನೂರು ರೂಪಾಯಿ ಕೊಟ್ಲು. ಚಿಲ್ಲರೆ ಇಲ್ಲ ಕೊಡಿ ಎಂದ ಯುವತಿಯ ಮೇಲೆ ಯಾಸ್ಮೀನ್ ಹಲ್ಲೆ ನಡೆಸಿ ಅವಾಚ್ಯವಾಗಿ ಜಾತಿ ನಿಂದನೆಯನ್ನ ನಡೆಸಿದ್ದಾಳೆ ಎನ್ನಲಾಗಿದೆ.
ನೋಡು ಅದ್ರಲ್ಲೆಲ್ಲ ಉಂಟು.
ತಿನ್ನಿಲ್ಲ.
ಹಾ?
ಮನ್ಸಿಲ್ಲ.
ಅದೆಲ್ಲ ಅಷ್ಟೇಯಾ? ಅಲ್ಲ, ಕೊಡೋದಿಲ್ಲ.
ಜ್ವರ ಮನ್ಸಿಲ್ಲ ಬೇಕಾದ್ರೆ.
ಹಾ, ಉಂಟಾ ನೋಡ. ಚೇಂಜ್ ಇಲ್ಲ ಅಂದ್ರೆ ಚೇಂಜ್ ಮಾಡಿ ಕೊಡ್ಬೇಕು ಅಂಗಡಿಯಲ್ಲಿ.
ಚೇಂಜ್ ಕೈಯಲ್ಲಿ ಇಲ್ಲ ನಿಮ್ಮ ಹತ್ರ?
ಇಲ್ಲ.
ಅದು ಹೇಳಿ, ಅದು ಬಿಟ್ಕೊಂಡು ಕೂಗಿದ್ರೆ.
ಕೂಗಿದ್ರಲ್ಲ, ಅದಕ್ಕೆ ಪಕ್ಷ ಮಾತಾಡ್ ದೌಡಿ ಹೊಡ್ತಾ ಕಣ. ಕೆಪ್ಪ ಕೊಟ್ರೆ ಇಂತಾನ ನಾನು ಮಾತಾಡೋದಕ್ಕೇನ?
ಎಂತ?
ಚಿಲ್ಡ್ರಿ ಇಲ್ದಿದ್ರೆ ಚಿಲ್ಡ್ರಿ ಬಂದು ತಕೊಂಬಂದು ಹೇಳುದು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಿಂಗೆ ಗೂಗಲ್ ಪೇ ಇತ್ತು, ಅದೆಲ್ಲ ಅದಕ್ಕೆ ಪಕ್ಷ ಯಾರ ಹತ್ರ ನೀನು ಮಾತಾಡೋದು?
ಅದೆಲ್ಲ ನೋಡಿ, ಅಷ್ಟು ಎದೆ ಮೇಲೆ ಬರಬೇಡಿ, ಇದೆ.
ಹಾ ಹಾ, ಎದಿ ಬಂದು ಮಾಡ್ತಾರೆ. ಹೋಗಿ ದಿವಾಸ್ ಕಣ್ ತಗೊಂಡ್ ಬಾ, ಹೋಗಿ ಚಿಲ್ಡ್ರಿ.
ಚಿಲ್ಲರೆ
ಚೇಂಜ್ ಚೇಂಜ್ ತಗೋ ಮಾಡ್ತಾನೆ. ನಿಂಗೆ ದುಡ್ಡು ಕೊಡುದಿಲ್ಲ ಚಿಲ್ಡ್ರೆ.
ಅಷ್ಟು ನೋಡಿ, ಅಷ್ಟು ಮೈ ಮೇಲೆ ಬರ್ಲಿಕ್ಕೆ ನೀವು ನಾವು ನಿಮ್ಮನೆ ಊಟ
ಆ ಹೋಗಿ ಚೇಂಜ್ ತಗೋ ಬಾ, ಹೋಗಿ. ಮೈ ಮೇಲೆ ಬರೋದಲ್ಲ, ನಿಂದ ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ, ಗೊತ್ತಾಯ್ತಾ? ಅಧಿಕ ಪ್ರಸಂಗ ನನ್ನ ಹತ್ರ ಇಡ್ಬೇಡ.
ಏಯ್,
ಏ ಏ ಎಂತ ಎಂತ ಚೇಂಜ್, ನಾನು ಚೇಂಜ್ ಕೊಡಂತ ಹೇಳ್ತಿದ್ದೆ, ಅಧಿಕ ಪ್ರಸಂಗ ಮಾತಾಡ್ತೀನಿ.
ಎಂತ ಕೆನ್ನೆ ಮೇಲೆ ಹೊಡೆದು
ಚಕ್ಕು ಅಂತ ಹಾಕ್ತೆ.
ಚೇಂಜ್ ಕೆನ್ನೆ ಮೇಲೆ ಹೊಡೋದು ಚೆಂದ ಇತ್ತಕ್ಕ?
ಇಲ್ಲ, ಚೇಂಜ್ ಇಲ್ಲ ಇದೆ ಇಲ್ಲಿ ಬಂದು ಚೇಂಜ್ ಇಲ್ಲ ಅಂತ ಅಧಿಕ ಪ್ರಸಂಗ ಯಾರು ಅಂಗಡಿ ನೀನು ಅಕ್ಕಲ್ಲ?
ಇಲ್ಲ ಯಾಕೆ ನಾನು ಕೇಳಿ ಏನ್ ಗೊತ್ತಾ?
ಹಾ, ಹೋಗಿ ಚೇಂಜ್ ತಕಬಾ ಹೋಗ್. ಹಾ, ಅಧಿಕ ಪ್ರಸಂಗ ಕೆನ್ನೆ ಮೇಲೆ ಹೊಡೆದಲ್ಲ, ಇದು ಸಾಯ ಮಗು ಇತ್ತು ಇಲ್ಲಿ. ನನ್ನ ಗಾಡಿ ಹೋಗ್ತಾ ಇತ್ತು. ಚಿಲ್ಡ್ರಿ ಇಲ್ಲ, ಗೂಗಲ್ ಪೇ ಇಲ್ಲ, ಚಿಲ್ಡ್ರಿ ಇಲ್ಲ ಅಂತ ಹೇಳ್ತೀನಿ.
ಹಲ್ಲೆಗೊಳಗಾದ ಲಕ್ಷ್ಮಿ ಅವರನ್ನ ಕುಂದಾಪುರದ ತಾಲೂಕು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆಸ್ಪತ್ರೆಗೆ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ ಭೇಟಿ ನೀಡಿ ಚಿಕಿತ್ಸೆ ಪಡಿತಾ ಇದ್ದ ಯುವತಿಯ ಆರೋಗ್ಯವನ್ನ ವಿಚಾರಿಸಿದ್ರು. ಘಟನೆ ನಡೆದ ಔಷಧ ಅಂಗಡಿಗೂ ಭೇಟಿ ನೀಡಿ ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ. ಈ ವೇಳೆ ಪತ್ರಕರ್ತರೊಂದಿಗೆ ಮಾತನಾಡಿ ಘಟನೆ ಕುರಿತಂತೆ ಕುಂದಾಪುರ ಗ್ರಾಮಾಂತರ ಠಾಣೆಯಲ್ಲಿ ಕೇಸು ದಾಖಲಿಸಲಾಗಿದೆ. ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖೆ ನಡೆಸಲಿದ್ದು ಆರೋಪಿಯ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್ ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ ಮೂರು ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ ಐದು ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು ಐದು ನಿಮಿಷ, Father Muller homeopathy medical college ಐದು ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಐದು ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊನಾಜಿಯಿಂದ ಹದಿನೈದು ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ ಇಪ್ಪತ್ತು ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ ಹತ್ತು ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ ಹದಿನೈದು ನಿಮಿಷ, ಮಂಗಳೂರು ನಗರ ಕೇವಲ ಹದಿನೈದು ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರ್ಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.